ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಹುಮನಾಬಾದ್ ನಗರ ಪಟ್ಟಣದಲ್ಲಿದ್ದೀವಿ. ಹುಮನಾಬಾದನ ಒಡೆಯ ಅಂತೇಳಿ ಕರೆಯುವಂಥ ಶ್ರೀ ವೀರಭದ್ರೇಶ್ವರ ಇದ್ದೀವಿ. ಕಳೆದ ಬಾರಿ ಏನಪ್ಪ ಅಂದರೆ ಜಾತ್ರೆಯಲ್ಲಿ ಏನಪ್ಪ ಅಂದರೆ 24, 25, 26 ಏನಪ್ಪ ಅಂದರೆ ಶಲೆ ಹಚ್ಚುವುದು ಜನರಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತು. ಹಾಗಾದರೆ ಈ ಬಾರಿ ಯಾವ ರೀತಿಯಾಗಿ ನಡೆಯುತ್ತೆ ಜಾತ್ರಾ ಮತ್ತು ರೀತಿಯಾದಂತೆ ಇರುತ್ತೆ ಅನ್ನೋದನ್ನು ಬನ್ನಿ ಸ್ವತಃ ನಮ್ಮ ಜೊತೆ ಹುಮನಾಬಾದ್ ಮತಕ್ಷೇತ್ರದ ಶಾಸಕರಾಗಿರುವಂಥ ಸಿದ್ದು ಪಾಟೀಲ್ ಅವರಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಈಗಾಗಲೇ ತಮ್ಗೆ ಗೊತ್ತಿದ್ದ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನು ಈ ಜಾತ್ರಾ ಮಹೋತ್ಸವದ ಪೂರ್ವ ಸಭೆ ಇವತ್ತ ನಡೆದಿದೆ. ಅದರ ಹಾಗೆ ಈ ಸಭೆಯಲ್ಲಿ ಏನೇನು ನಿರ್ಣಯಗಳಂತಂದರೆ, ಇವತ್ತ ಏನು ಪ್ರತಿ ವರ್ಷ ಮೊದಲಿನ ಥರ ಏನು ಹಳೆಯ ಥರ ಇವತ್ತ ಶಾಲ್ ಹಚ್ಚೋದು ಕಾರ್ಯಕ್ರಮ ಇರ್ಬೋದು, ಅಗ್ಗಿ ತುಳಿಯೋಕ್ಕಂಥ ಕಾರ್ಯಕ್ರಮ ಇರ್ಬೋದು, ಏನು ಹಳೆ ಪದ್ಧತಿ ಪ್ರಕಾರ ಏನು 24ನೇ ತಾರೀಕಿಂದ ಹಿಡಿದು ಇದು ನಮ್ಮದು ಕಾಶಿ ಸವಾರಿ ಜರುಗುತ್ತೆ, 25ನೇ ತಾರೀಕು ಇರುತ್ತೆ ಮತ್ತು 26ನೇ ತಾರೀಕಿಗೆ ಈ ಒಂದು ಶಾಲ್ ಹಚ್ಚೋದು ಇರ್ಬೋದು, ವೀರಭದ್ರೇಶ್ವರ ಪಲ್ಲಕ್ಕಿ ಇರ್ಬೋದು. ಆ ಪಲ್ಲಕ್ಕಿನಲ್ಲಿ ಏನು ಬಂದಂಥ ಭಕ್ತಾದಿಗಳು ಶಾಲ್ ಹಚ್ಚೋಂಥ ಕಾರ್ಯಕ್ರಮ ಈ ಸರ್ತಿ ನಿರ್ಣಯ ತೊಗೊಂಡಿದ್ದೆವು. ಅದರ ಹಾಗೆ ಏನು ಇವತ್ತು ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಆ ಪಾಲಕಿ ಉತ್ಸವದಲ್ಲಿ ಏನು ಆಕರ್ಷಣೆ ಆಗಬೇಕು ಮತ್ತು ಹೊಸ ಹೊಸ ಏನು ಕಲಾ
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಏನು ಕಲಾ ತಂಡಗಳು ತರಿಸ್ಬೇಕು ಅಂತ ಅದರಲ್ಲೂ ಕೂಡ ಚರ್ಚೆ ಆಗಿದೆ. ಹಾಗೂ ಮತ್ತು ಎಲ್ಲ ಸ್ಥಳೀಯರ ಒಂದು ಎಲ್ಲ ಭಕ್ತಾದಿಗಳ ಏನು ಆಶಯದಂತೆ ಈ ವರ್ಷ ಯಾವ ಥರ ಈ ಒಂದು ಯಶಸ್ವಿಯಾಗಿ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ಮಾಡಬೇಕಂತ ಎಲ್ಲ ಸಾರ್ವಜನಿಕರ ಒಂದು ಮಾತುಗಳನ್ನು ಇವತ್ತು ಅವರ ಬಿಚ್ಚು ಮನಸ್ಸಿನಿಂದ ಇವತ್ತೇನು ಹೇಳಿದಾರ ಅವೆಲ್ಲವೂ ಕೂಡ ಇವತ್ತು ನಾವು ಎಲ್ಲರೂ ಕಲ್ತು ಇದು ಮಾಡ್ಕೊಂಡು ಹೋಗೋಣ. ಅದ್ರ ಹಾಗೆ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು MLCಗಳಿರ್ಬೋದು, ಇವತ್ತು ನಮ್ಮ ಆಡಳಿತಾಧಿಕಾರಿ AC ಅವರು, DSP ಅವರು ಮತ್ತು ತಹಸೀಲ್ದಾರ್ ಅವರು ಎಲ್ಲರೂ ಕೂಡ ಈ ನಮ್ಮದು ಚೀಫ್ ಆಫೀಸರ್ ಇರ್ಬೋದು, ನಮ್ಮದು ಜೆಸ್ಕಾಮ್ ಅಧಿಕಾರಿಗಳು ಮತ್ತು ಹೆಲ್ತ್ ಅಧಿಕಾರಿಗಳು ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡು ಈ ಜಾತ್ರಾ ಮಹೋತ್ಸವ ಇದು ಯಾಕಂತಂತಂದ್ರೆ ಈ ಗೊತ್ತಾ ಅಧಿಕಾರಿಗಳಿರಲಿ ರಾಜಕೀಯರಿರಲಿ ಯಾರೂ ಕೂಡ ಇದಕ್ಕೆ ವೀರಭದ್ರೇಶ್ವರಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಇವತ್ತೆಲ್ಲರೂ ಕೂಡ ಒಂದು ಭಕ್ತಾದಿಗಳಾಗಿ ಈ ಒಂದು ಭಕ್ತಾದಿ ವೀರಭದ್ರೇಶ್ವರನ ಒಂದು ಭಕ್ತಾದಿಗಳಾಗಿ ಇವತ್ತು ಸೇವೆ ಮಾಡ್ತಂಥ ನಮಗೊಂದು ಸೌಭಾಗ್ಯ ಸಿಕ್ಕಿದೆ. ಆ ಸೌಭಾಗ್ಯವನ್ನು ನಾವು ಇವತ್ತು ಎಲ್ಲರೂ ಕಲ್ತು ಈ ಜಾತ್ರಾ ಮಹೋತ್ಸವ ಭಾಳ ವಿಜೃಂಭಣೆಯನ್ನು ಮಾಡಿ ಆ ಸೇವೆ ಸಲ್ಲಿಸೋಂಥ ಕಾರ್ಯ ನಾವು ಮಾಡ್ಕೊಂಡು ಹೋಗ್ತೀವಿ ಗೊತ್ತಾ.
ಸರ್, ತಾವು ಶಾಸಕರಾಗಿದ ಮೇಲೆ ಮೊದಲನೇ ಜಾತ್ರೆ ಇದೆ, ಹೇಗೆ ಅನಿಸ್ತಾ ಇದೆ, ಏನು ಅನಿಸ್ತಾ ಇದೆ?
ಮೊದಲಿಂದ ಹಾಗೇನಿಲ್ಲ, ನಾವು ಇಲ್ಲೇ ತಳಪೇಟೆಗೆ ಹುಟ್ಟಿ ಬೆಳೆದವ್ರು ಇದ್ದೆವು, ಇದೇನು ನಮಗೆ ಹೊಸದು ಏನಿಲ್ಲ. ಮೊದಲಿಂದ ಹಿಡಿದು ಕೂಡ ಈ ಸಭೆಯಲ್ಲಿ ಬರ್ತಾ ಇದ್ದೆವು, ಜಾತ್ರೆದಲ್ಲಿ ಪಾಲ್ಗೊಳ್ತಾ ಇದ್ದೆವು. ಇವತ್ತು ಮೊದಲು ಕೂಡ ನಾವು ಅಗ್ಗಿಯಲ್ಲಿ ಮತ್ತು ಪಾಲ್ಕಿನಲ್ಲಿ ಭಾಳ ಉತ್ಸವದಿಂದ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೆವು. ಈ ಸಲ ಕ್ಷೇತ್ರ ಜನತೆ ಸಹಕಾರ, ಆಶೀರ್ವಾದ ಮತ್ತು ವಿಶೇಷವಾಗಿ ಆ ವೀರಭದ್ರೇಶ್ವರನ ಒಂದು ಆಶೀರ್ವಾದದಿಂದ ಈ ಸೇವೆ ಸಲ್ಲಿಸೋಂಥ ಕಾರ್ಯ ಶಾಸಕನಾಗಿ ಇವತ್ತು ಅನುವು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಯಾವಾಗಲೂ ಕೂಡ ಅವರಿಗೆ ಧನ್ಯವಾದ ಚಿರಋಣಿಯಾಗಿರ್ತೀನಿ. ಅದರ ಹಾಗೆ ನಾನು ಶಾಸಕ ಅಂತ ನಂಗೆ ಅಹಂಕಾರ ಒಂದು ಯಾವುದೂ ಏನಿಲ್ಲ. ಇವತ್ತು ಒಂದು ಆ ವೀರಭದ್ರೇಶ್ವರನ ಭಕ್ತನಾಗಿ ಇವತ್ತು ನಾನು ಇವತ್ತು ಮಾತಾಡೋ ಟೈಮಿನಾಗೂ ಹೇಳೀನಿ, ಇವತ್ತು ನನಗೆ ಯಾವುದೇ ಒಂದು ವೀರಭದ್ರೇಶ್ವರ ಭಕ್ತನಾಗಿ ನನಗೆ ಸೇವೆ ಸಲ್ಲಿಸ್ಲಿಕ್ಕೆ ಏನು ಕಮಿಟಿಗಳು ಇದ್ದಾವೆ ಹೇಳ್ತಾರೆ, ನಾನು ಯಾವಾಗಲೂ ಕೂಡ ಆ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತೀನಂತ ನಾನು ಹೇಳಿದ್ದೀನಿ ಗೊತ್ತಾ.
ಸರ್, ಒನ್ ಡೇ ಏನಂದರೆ ಜನರಿಗೆ ಕನ್ಫ್ಯೂಷನ್ ಆಗೋದು ಒಂದೇ ಏನಂದರೆ 25, 26ನೇ ತಾರೀಕಿನಂದು ಶಲ್ಯ ಹಚ್ಚುವಂಥದ್ದು ಇರುತ್ತೇನಾ ಇಲ್ವಾ ಅಂತೇಳಿ ಜನರಿಗೆ ಕನ್ಫ್ಯೂಷನ್ ಇದೆ.
ಇವತ್ತು ಅದಕ್ಕೆ ಹೇಳಿದ ಬಹಿರಂಗವಾಗಿ ಎಲ್ಲ ನಮ್ಮ ಅಧಿಕಾರಿಗಳಿಗೆ ಮೊನ್ನೆನೂ ಕೂಡ ನಾವು ಮೀಟಿಂಗ್ ಮಾಡಿದಾಗ ಅದೇ ಹೇಳಿದ್ದು. ವಿಶೇಷವಾಗಿ ಎಲ್ಲ ಜನರದ್ದು ಒಂದೇ ಬಯಕೆ ಏನು ಅಂತಂದ್ರೆ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ವಿಶೇಷತೆ ಈ ವೀರಭದ್ರೇಶ್ವರ ಪಾಲ್ಕಿಗೆ ಶಾಲ ಹಚ್ಚಂಥ ಕಾರ್ಯ ಇರ್ಬೋದು ಮತ್ತು ಅಗ್ಗಿ ತುಳಿತಂತ, ಇವೆರಡು ಭಾಳ ವಿಶೇಷತೆ ಇದೆ ಗೊತ್ತಾ. ಸುಮಾರು ಹೊರ ರಾಜ್ಯಗಳಿಂದ ಹೊರ ದೇಶಗಳಿಂದ ಬಂದು ಗೊತ್ತಾ ವೀರಭದ್ರೇಶ್ವರಿಗೆ ಶಾಲು ಹಚ್ಚಿ ಅಗ್ಗಿ ತುಳಿತಂಥ ಕಾರ್ಯ ಸಂಪ್ರದಾಯಕ್ಕಾಗಿ ಮೊದಲಿಂದ ಹಿಡಿದು ನಡ್ಕೊಂಡು ಬರ್ತಾ ಇದೆ. ಈ ವರ್ಷವೂ ಕೂಡ ಏನು ಹಳೆ ಪದ್ಧತಿ ಪ್ರಕಾರ ಇವತ್ತು ಮಾಡೋಣ ಅಂತ ನಾವು ಈ ಒಂದು ಸಭೆಯಲ್ಲಿ ತೀರ್ಮಾನ ತೊಗೊಂಡಿದ್ದೆವು. ಅದರಾಗೆ ಇನ್ನು ಮತ್ತೆ ಏನೇನು ಹೊಸ ಹೊಸ ಈ ಒಂದು ಮೆರವಣಿಗೆನಲ್ಲಿ ಮಾಡಬೇಕು ಮತ್ತು ಹುಮ್ನಾಬಾದು ವೈಭವದಿಂದ ಕಾಣಬೇಕಂತ ಮತ್ತು ಏನೇನು ಶೃಂಗಾರ ಮಾಡಬೇಕಂತ ಅದನ್ನು ಕೂಡ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಗೊತ್ತಾ.
ಸರ್, ಕಳೆದ ಬಾರಿ ಅಗ್ನಿಕುಂಡಕ್ಕೇನೋ ಬಣ್ಣ ಆಗಲಿಲ್ಲ, ಅಗ್ನಿಕುಂಡ ಕಳೆದ ಬಾರಿ ಬಣ್ಣ ಹೊಡೆದಿಲ್ಲ ಅನ್ನುವಂಥ ಜನರಲ್ಲಿ ಕೇಳಿ ಬರ್ತಾ ಇತ್ತು. ಈ ಸಲ
ಈ ಸಲ ಎಲ್ಲ ಬಣ್ಣ ಹಚ್ಚಿದ್ದಾರೆ, ಎಲ್ಲ ಗುಡಿನಲ್ಲಿ ವರ್ಷಕ್ಕೆ ವರ್ಷಕ್ಕೆ ಬಣ್ಣ ಹಚ್ತಾರೆ, ಲೈಟಿಂಗ್ ಆಗುತ್ತೆ. ಮತ್ತು ಈ ಸಲನೂ ಅಗ್ಗಿಗೂ ಕೂಡ ಬಣ್ಣ ಹಚ್ಚಿದ್ದಾರೆ, ಅದ್ರಲ್ಲಿ ಯಾವುದೂ ಏನಿಲ್ಲ. ಎಲ್ಲ ದೇವಸ್ಥಾನಗಳಿಗೂ ಹಚ್ತಾರೆ. ಮತ್ತು ಈ ದೇವಸ್ಥಾನ ಒಂದು ಇದರಿಂದ ಎಲ್ಲ ದೇವಸ್ಥಾನಗಳಿಗೂ ಕೂಡ ಬಣ್ಣ ಹಚ್ಚಂಥ ಕಾರ್ಯ ಮಾಡ್ತಾರೆ. ಯಾವುದೂ ಕೂಡ ಇಲ್ಲಿ ಭೇದ ಭಾವ ಯಾವುದೂ ಏನೂ ಇಲ್ಲ. ಎಲ್ಲರೂ ಆ ವೀರಭದ್ರೇಶ್ವರನ ಭಕ್ತರು. ಅವ ಯಾರೇ ದೊಡ್ಡ ಮನುಷ್ಯ ಇರಲಿ ಸಣ್ಣ ಮನುಷ್ಯ ಇರಲಿ ಎಲ್ಲರೂ ಕೂಡ ಒಂದೇ. ಏನು ಅಂತಂದ್ರೆ ಆ ಭಕ್ತ ಇವತ್ತು ಸೇವೆ ಮಾಡ್ಲಕ್ಕೆ ಬಂದಿದ್ದಾರೆ. ಅದೇ ರೀತಿ ಭಾಳ ವರ್ಷದಿಂದ ಇವತ್ತು ನೀವು ನೋಡ್ಬೋದು, ಇವತ್ತು ಯಾರಿಗೂ ಕರೀಲಲ್ಲ, ಆದರೆ ಪಾಲ್ಕಿ ಉತ್ಸವದಿಂದ ಸುಮಾರು ಸಾವಿರಾರು ಯುವಕರು ಹಿರಿಯರು ಪಾಲ್ಗೊಂಡು ಇವತ್ತು ಆ ಪಾಲ್ಕಿ ಉತ್ಸವ ಸುಮಾರು 24 ಗಂಟೆ ಪಾಲ್ಕಿ ಉತ್ಸವ ನಡೀತದ. ಅದಕ್ಕೆ ಇವತ್ತು ಯಾರೂ ನಿದ್ದೆ ಮಾಡಲೊತ್ತಿಗೆ ಭೀ ಕೂಡ ಆ ಥರ ಒಂದು ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಮಾಡೋದಿಲ್ಲ, ಆ ವೀರಭದ್ರನ ಬಲ್ಲ ಶಕ್ತಿ ಇದೆ, ಆ ಮಾಡಿಸ್ಕೊಂಥ ಕಾರ್ಯ ಅವ್ರು ಮಾಡ್ಕೋತಾರೆ. ಇವತ್ತು ತೇರು ಏನು ಹಳೆ ಪದ್ಧತಿ ಪ್ರಕಾರ 27ನೇ ತಾರೀಕು ತೇರು ಅಂತ ಬೆಳಗ್ಗೆ ನಸ್ಕಿನಾಗ ಅದು ಆಗ್ತಾ ಇದೆ. 26ನೇ ತಾರೀಕಿಗೆ ಅಗ್ಗಿ ತುಳಿಯೋದಿದೆ. 24ನೇ ತಾರೀಕಿಗೆ ಕಾಶಿ ಸವಾರಿ. ಏನು ಪದ್ಧತಿ ಪ್ರಕಾರ ಇದೆ, ಯಾವುದೂ ಗೊಂದಲ ಇಲ್ಲ, ಎಲ್ಲ ನಿಯಮಾನುಸಾರ ಮಾಡ್ಕೊಂಡು ಹೋಗೋಣ.
SV TVS ಶೋರೂಮ್ನಲ್ಲಿ ಉದ್ಯೋಗಾವಕಾಶ. ಹುಮ್ನಾಬಾದ್ ಪಟ್ಟಣದ ಗುಲ್ಬರ್ಗಾ ರೋಡ್ ನಾಗಲಕ್ಷ್ಮಿ ದಾಬಾ ಹತ್ತಿರವಿರುವ ಎಸ್ವಿ ಟಿವಿಎಸ್ ಶೋರೂಮ್ನಲ್ಲಿ ಪಿಯುಸಿ ಮತ್ತು ಡಿಗ್ರಿ ಜೊತೆಗೆ ಕಂಪ್ಯೂಟರ್ ಬಗ್ಗೆ ಮಾಹಿತಿ ಹೊಂದಿರುವವರಿಗೆ ಅತ್ಯುತ್ತಮ ಉದ್ಯೋಗಾವಕಾಶ ಕಲ್ಪಿಸಲಾಗಿದ್ದು, ಆಸಕ್ತಿ ಉಳ್ಳವರು ಸಂಪರ್ಕಿಸಿ 8494951009. ಮಾಲೀಕರು ಲೋಕೇಶ್ RJ, SV TVS showroom, Humnabad.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.